ಹೈಕಮಾಂಡ್ ಇಂದ ಪಕ್ಷ ಕಲಹ ಬಗೆಹರ್ಸಾಕಂತ ಸುರ್ಜೇವಾಲಾ ಬಂದಾರ. ಅವ್ರ ಮುಂದ ಕುಟುಂಬ ಕಲಹ ಒಂದು ರೀಓಪನ್ ಆಗೈತಿ. CP Yogeshwar ಅವರ ಮೊದಲ ಹೆಂಡತಿ ಮತ್ತು ಮೊದಲ ಹೆಂಡತಿಯ ಮಗಳು ಈಗ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡಾಕ ಸುರ್ಜೇವಾಲಾ ಹತ್ರ ಹೋಗ್ಯಾರ. CP Yogeshwar ಅವರಿಂದ ನಮಗ ಬಹಳಷ್ಟು ಅನ್ಯಾಯ ಆಗೈತಿ, ಹೆಂಗಾರೆ ಮಾಡಿ ನ್ಯಾಯ ಕೊಡ್ಸ್ರಿ ಅಂತ ಬಾಯಿ ತುಂಬ ಕೇಳ್ಯಾರ. ಡಿ ಕೆ she ಅವರ ಮೇಲೆ ನಂಬಿಕೆ ಐತಿ, ಸುರ್ಜೇವಾಲಾ ಅವರ ಮೇಲೆ ನಂಬಿಕೆ ಐತಿ, ನಮಗ ನ್ಯಾಯ ಸಿಕ್ಕ ಸಿಗ್ತೈತಿ ಅಂತಾರ ಮಾಳವಿಕಾ ಯೋಗೇಶ್ವರ್. ನಿಜವಾಗ್ಲೂ ಇವರಿಗೆ ನ್ಯಾಯ ಕೊಡಿಸ್ತಾರೋ ಮಾತು ಮರೆಸಿ ಬಿಟ್ಟು ಬಿಡ್ತಾರೋ ನೋಡ್ಬೇಕು. ನಮಸ್ಕಾರ ರೀ. ಕಳೆದ ಎರಡ್ ಮೂರ್ ದಿನ ಆತು ರಣದೀಪ್ ಸುರ್ಜೇವಾಲಾ ಕರ್ನಾಟಕದಾಗ ಬೀಡ್ ಬಿಟ್ಟಾರ. ಹೈಕಮಾಂಡ್ ಕಡೆಯಿಂದ ಬಂದು ಕರ್ನಾಟಕ ಕಾಂಗ್ರೆಸ್ ಒಳಗ ಏನೇನೆಲ್ಲ ಆಗಾಕತ್ತೈತಿ, ಒಳ ಜಗಳಗಳನ್ನ ಬಗೆಹರಿಸೋದು, ಕಲಹಗಳನ್ನ ಬಗೆಹರಿಸೋ ಕೆಲಸ ನಡ್ಸ್ಯಾರ. ಅವ್ರು ಬಂದಾಗಿಂದ ಕಾಂಗ್ರೆಸ್ ಕಲಹಗಳನ್ನ ಬಗೆಹರಿಸೋ ಪ್ರಯತ್ನ ಮಾಡ್ಕೋತ ಇರ್ಬೇಕಾದ್ರ ಬರೀ ಪಕ್ಷ ಕಲಹ ಅಷ್ಟ ಅಲ್ರಿ, ಈಗ ಗಂಡ ಹೆಂಡತಿ ಜಗಳನೂ ಬಿಡಿಸೋ ಕೆಲಸ ಇವ್ರಿಗೆ ಒದಗಿ ಬಂದೈತಿ. ಹಾ ಖರೆ ರೀ, ಏನ್ ಹಿಂಗೆ ಹೇಳಾಕತ್ತೀನಿ ಅನ್ನಬೇಡ್ರಿ, ಯಾರಿರಬಹುದು ಅಂತ ನಿಮ್ಗೆ ಗೊತ್ತಾಗಿರಬಹುದ್ರಿ. ಕಾಂಗ್ರೆಸ್ ಶಾಸಕರೊಬ್ಬರ ಹೆಂಡತಿ ಮತ್ತ ಮಗಳು ಹೋಗಿ, ನನ್ನ ಮಾತು ಇನ್ನೊಂದ್ಸಲ ಹೇಳ್ತೀನಿ ರೀ, ಕಾಂಗ್ರೆಸ್ ಶಾಸಕರೊಬ್ಬರ ಮೊದಲನೇ ಹೆಂಡತಿ ಮತ್ತು ಮೊದಲನೇ ಹೆಂಡತಿಯ ಮಗಳು ಹೋಗಿ ಸುರ್ಜೇವಾಲಾ ಅವ್ರಿಗೆ ದೂರ್ ಕೊಟ್ಟು ಬಂದಾರ. ನಮ್ಮ ಗಂಡನಿಂದ ನಮಗ ತೊಂದರೆ ಆಗತೈತಿ, ನನ್ನ ಮಗಳ ವಾಕ್ ಸ್ವಾತಂತ್ರ್ಯ ಕಿತ್ಕೊಂಡಾರ, ನಮಗ ಬಾಳಾಕ ಅವನ ಕಷ್ಟ ಬಾಳ ಆಗತೈತಿ, ಹೆಂಗರೆ ಮಾಡಿ ಅವನ ಟಾರ್ಚರ್ನ ತಪ್ಪಿಸ್ರಿ ಅಂತ ಕಂಪ್ಲೇಂಟ್ ಕೊಟ್ಟಾರ. ಕಂಪ್ಲೇಂಟ್ ಕೊಟ್ಟಿರೋರು ಮಾಳವಿಕಾ ಯೋಗೇಶ್ವರ್ ಅವರು, CP Yogeshwar ಅವರ ಮೊದಲ ಹೆಂಡತಿ. ಚನ್ನಪಟ್ಟಣದಿಂದ ಮೊನ್ನೆ ಮೊನ್ನೆ ಅಷ್ಟ ಗೆದ್ದು ಬಂದಿರುವಂತ ಯೋಗೇಶ್ವರ್ ಅವರು ಬಿಜೆಪಿ ಒಳಗಿದ್ದವರು. ಇನ್ನೇನ್ ಎಲೆಕ್ಷನ್ ನಾಳೆ ನಾಡ್ದ ಐತಿ ಅಂದ್ರ ಕಾಂಗ್ರೆಸ್ ಸೇರ್ಕೊಂಡು ಅಲ್ಲಿ ಗೆದ್ದವರು. ಡಿ ಕೆ she ಕಡು ವಿರೋಧಿ ಯೋಗೇಶ್ವರ್ ಅಂತ ಅಂತಿದ್ದ ಮಂದಿಗೆಲ್ಲ ಡಿ ಕೆ she ಅವರ ಆಪ್ತ ಯೋಗೇಶ್ವರ್ ಅಂತ ಗುರುತಿಸ್ಕೊಂಡು ಗೆದ್ದು ಬಂದ್ರು. ಇನ್ನ ಇವ್ರ ಮನ್ಯಾಗಿನ ಜಗಳ ಜಗತ್ತು ಜಾಹೀರೈತ್ರಿ. ಅವಾಗ ಅವಾಗ ಟಿವಿ ಒಳಗ್ ಬರ್ತೈತಿ, ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಾಗ ಬರ್ತೈತಿ, ಅವಾಗ ಅವಾಗ ಇವ್ರದ್ದು ಹಂಗಾತ್ ಹಿಂಗಾತ್ ಫ್ಯಾಮಿಲಿದು ಬಹಳ ದೊಡ್ಡದೈತ್ರಿ. ಅದೇನ ಅಂತಾರಲ್ರಿ, ಕುಟುಂಬ ಕಲಹ ಜಗತ್ತಿನ ಮುಂದ ಕಾಣಿಸ್ಬಾರ್ದು, ಸಮಾಜಕ್ಕೆ ಗೊತ್ತಾಗ್ಬಾರ್ದು, ಮನೆ ಬಿಟ್ಟು ಹೊರಗ ಬರಬಾರ್ದು ಅಂತಾರ. ಆದ್ರೆ ಇವ್ರದು ಮನೆ ಒಂದು ಮೂರು ಬಾಗಿಲಗತ್ಲೆ ಮೂರ್ ಮೂರ್ ದಿಕ್ಕಾಗ್ಬಿಟ್ಟೈತಿ. CP Yogeshwar ಅವರ ಮಗಳಂತ್ರು ಯಾವಾಗ ಅವ್ರಿಗೆ ಮಾತಾಡಕ ಅವಕಾಶ ಸಿಕ್ಕಾಗೆಲ್ಲ CP Yogeshwar ಅವ್ರು ನಮ್ಮನ್ನ ಬದುಕಾಕ ಬಿಡುವಲ್ರು, ನಮ್ಮ ಸ್ವಾತಂತ್ರ್ಯ ಕಿತ್ಕೊಂಡಾರು, ನಮಗ್ ಹಂಗ ಮಾಡಿದ್ರು, ಅನ್ಯಾಯ ಮಾಡಾಕೆ ಹತ್ಯಾರು ಅಂತ ಹೇಳ್ಕೊಂತ ಇರ್ತಿದ್ರು. ಎಲೆಕ್ಷನ್ ಟೈಮ್ ಒಳಗೂ ಒಂದು ವಿಡಿಯೋ ಮಾಡಿ ಹಂಚ್ಕೊಂಡಿದ್ರು.
ನಮ್ಮ ತಂದೆಯಿಂದ ನಮಗೇನೂ ಒಳ್ಳೇದಾಗಿಲ್ಲ, ನನ್ನ ಉದ್ಧಾರ ಮಾಡದೇ ಇರೋ ತಂದೆ ಎಲೆಕ್ಷನ್ ನಿಂತ ಸಮಾಜ ಏನು ಉದ್ಧಾರ ಮಾಡ್ತಾರ ಅನ್ನೋ ಮಾತು ಮಾತಾಡಿದ್ರು. ಬಟ್ ಆ ವಿಡಿಯೋನು CP Yogeshwar ಅವರು ಸ್ಟೇ ಆರ್ಡರ್ ತಂದು ಮುಚ್ಚಿಬಿಟ್ಟಿದ್ರು. ಹಿಂಗ ಅವ್ರ ವಾಕ್ ಸ್ವಾತಂತ್ರ್ಯನೂ ಕಿತ್ಕೊಂಡ್ಬಿಟ್ಟಿದ್ರು. ಅದನ್ನ CP Yogeshwar ಅವರ ಮೊದಲ ಹೆಂಡತಿ ಮಾಳವಿಕಾ ಯೋಗೇಶ್ವರ್ ಅವರು ಹೋಗಿ ಸುರ್ಜೇವಾಲ ಅವ್ರ ಮುಂದೆ ಹೇಳ್ಯಾರ, ಹಿಂಗಾಗತೈತ್ರಿ, ನಮ್ಗೆ ಹೆಂಗಾರೆ ಮಾಡಿ ನ್ಯಾಯ ಕೊಡಿಸ್ಕೊಡ್ರಿ, ಹೆಂಗೋ ಹೈಕಮಾಂಡ್ ಇಂದ ಕಲಹ ಬಗೆಹರ್ಸಕ್ ಬಂದಿರಿ, ನಮ್ದೊಂದು ಕಲಹ ಬಗೆಹರಿಸ್ಬಿಡ್ರಿ ಅಂತ ಹೇಳ್ಬಿಟ್ಟಾರ. ಸುರ್ಜೇವಾಲಾ ಅವ್ರನ್ನ ಮೀಟ್ ಮಾಡ್ಕೊಂಡ್ ಬಂದು ಏನು ಮಾತಾಡಿದ್ರು ಮಾಳವಿಕಾ ಯೋಗೇಶ್ವರ್ ಅನ್ನೋದನ್ನ ಕೇಳಿಸ್ಕೊಂಡ್ಬಿಡ್ರಿ.
ನಮಗೆ ಗೊತ್ತಾಗ್ತಾ ಇದೆ, ಈಗ ನಾವು ಆಚೆ ಹೋದಾಗ ಒಂದು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಯಾರೂ ತಗೊಳಕ್ಕೆ ರೆಡಿ ಇಲ್ಲ, ಒಂದು ಕೋರ್ಟ್ಗೆ ಹೋದ್ರೂ ನಾವು ಪರದಾಡಬೇಕು, ಆ ಮಟ್ಟದಲ್ಲಿ ಬಂದಿದ್ದೀವಿ ನಾವು. ಬಟ್ ನಮಗೆ ಸತ್ಯದ ಮೇಲೆ ಭರವಸೆ ಇದೆ, ಜನರಿಗೆ ಗೊತ್ತಿದೆ ಏನು ನಡೆದಿದೆ, ಏನು ಆಗ್ತಾ ಇತ್ತು, ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಇದೆ.
Social media blanket was
ಈಗ ಅದನ್ನು ನಾನು ಸ್ಪೆಸಿಫಿಕ್ಕಾಗಿ ಹೇಳಲ್ಲ, ಬಟ್ ಗೊತ್ತೇ ಇದೆ ಅಲ್ವಾ ಎಲ್ರಿಗೂ. ಅಧಿಕಾರ ಅಧಿಕಾರದಲ್ಲಿ ಇದ್ದರೆ ಜನ ಹೆದರ್ಕೊಳ್ತಾರೆ, ಮುಂದೆ ಬಂದು ಅವ್ರಿಗಿಷ್ಟ ಇದ್ರೂ ಸಹಾಯ ಮಾಡೋದಕ್ಕೆ ಹೆದರ್ಕೊಳ್ತಾರೆ, ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಮತ್ತು ಅದಲ್ಲದೆ ನನ್ನ ಮಗಳು ಆಚೆ ಬಂದು ಮಾತಾಡಿದಾಗ ಅವಳು ಏನು ನಡೆದಿತ್ತು ಅದ್ರ ಬಗ್ಗೆ ಅಷ್ಟೇ ಮಾತಾಡಿದ್ದೆ ಹೊರತು ಯಾವುದೂ ಅವ್ರನ್ನ ಬೀದಿಗೆಳಿಬೇಕು ಅಥವಾ ಅವ್ರಿಗೇನಾದರೂ ಒಂದು ಡಿಫೇಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಖಂಡಿತ ಮಾತಾಡಿಲ್ಲ. ಅವಳು ನಡೆದಿದ್ದ ವಿಚಾರನ ಅಷ್ಟೇ ಮಾತಾಡಿದ್ಲು. ಅಷ್ಟಕ್ಕೆ ಮಾತ್ರಕ್ಕೆ ಸೋಷಿಯಲ್ ಮೀಡಿಯಾನ ಫುಲ್ಲು ಡೌನ್, ಅದನ್ನು ತೆಗ್ದಾಕಿದ್ರು, ಇನ್ಸ್ಟಾಗ್ರಾಮ್ ತೆಗ್ದಾಕಿದ್ರು, ಯೂಟ್ಯೂಬ್ ತೆಗ್ದಾಕಿದ್ರು, ಅವ್ರ ಫೇಸ್ಬುಕ್ ತೆಗ್ದಾಕಿದ್ರು, ಟ್ವಿಟ್ಟರ್ ತೆಗ್ದಾಕಿದ್ರು, ಎಲ್ಲ ಮೀಡಿಯಾ ಹೌಸಸ್ಗಳ ಮೇಲೂ ಇದನ್ನು ಹಾಕಿದ್ರು.
ಇವ್ರದ್ದು ಏನು ಕಲಹ ಅಂತ ಕರೆಕ್ಟಾಗಿ ಅಕ್ಯುರೇಟ್ ಆಗಿ ಇನ್ನ ಗೊತ್ತಾಗಿಲ್ರಿ. ಯಾಕಂದ್ರೆ ಒಬ್ಬರು ಒಂದೊಂದ್ ತರ ಮಾತಾಡ್ತಾರ. ಆದ್ರೆ ಯೋಗೇಶ್ವರ್ ಅವರ ಮಗಳು ಹೇಳೋ ಪ್ರಕಾರ ಅವ್ರ ಹದಿಮೂರನೇ ವಯಸ್ಸಿನ್ಯಾಗನ ಸೋಷಿಯಲ್ ಮೀಡಿಯಾದಾಗ ಫೋಟೋ ನೋಡಿ ತಮ್ಮ ತಂದೆ ಎರಡನೇ ಮದ್ವೆ ಆಗ್ಯಾರ ಅನ್ನೋದನ್ನ ಗೊತ್ತು ಮಾಡ್ಕೊಂಡ್ರಂತ. ಅವಾಗಿಂದ ಅವ್ರ ಮೇಲೆ ದ್ವೇಷ ಬೆಳೀತು. ನಮಗ ಅವಾಗಿಂದ ಅನ್ಯಾಯ ಮಾಡ್ಯಾರ, ನನ್ನ ತಾಯಿಗೆ ಅನ್ಯಾಯ ಮಾಡ್ಯಾರ, ನನ್ನ ತಾಯಿ ನನ್ನ ತಂದೆಯನ್ನೇ ದೇವ್ರು ಅನ್ಕೊಂಡ್ ಬದುಕಾಕತ್ತಿದ್ರು, ನನ್ನ ತಾಯಿಗೆ ಮೋಸ ಮಾಡಿದ್ರು, ನನಗೆ ಅನ್ಯಾಯ ಮಾಡಿದ್ರು. ಅದಷ್ಟೇ ಅಲ್ಲ, CP Yogeshwar ಅವರ ಎರಡನೇ ಹೆಂಡತಿ ನನ್ನ ಮದುವೆನೂ ಲೇಟ್ ಆಗ ಹಂಗ ಮಾಡಿದ್ರು, ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗ ಹಬ್ಸಿದ್ರು, ಒಂದು ಹೆಣ್ಣು ಮಗಳು ಅಂತ ಯೋಚನೆ ಮಾಡಲ್ದ ನನ್ನ ಕ್ಯಾರೆಕ್ಟರ್ ಬಗ್ಗೆನೆ ತಪ್ಪಾಗಿ ಮಾತಾಡಿದ್ರು ಅಂತ ಆರೋಪ ಮಾಡಿದ್ರು. ಇವ್ರ ಕಲಹ ಆರಂಭ ಆಗಿದ್ದು ಬಹಳ ದಿನ ಹಿಂದನ. ಯೋಗೇಶ್ವರ್ ಮಗಳಿಗೆ ಹದಿಮೂರು ವರ್ಷ ಇದ್ದಾಗಿಂದ ಚಾಲು ಆಗೈತಿ ಅಂದ್ರೆ ಅದು ಎಷ್ಟು ವರ್ಷ ಹಳಿದಿರ್ಬೇಕು ನೀವೇ ಲೆಕ್ಕ ಹಾಕೋರಿ. ಅದು ಇನ್ನ ತಕ ಮುಗಿವಲ್ತು. ಡಿ ಕೆ she ಅವ್ರ ಬಗ್ಗೆ ಹರಿಸ್ತಾರನ್ನೋ ನಂಬಿಕೆ ಐತಿ ಅಂತ ಬೇರೆ ಅವ್ರು ಹೇಳ್ಬಿಟ್ರು. ಸುರ್ಜೇವಾಲಾ ಅವ್ರಿಗೆ ಹೇಳಿವಿ ನಮಗ್ ನಂಬಿಕೆ ಐತಿ ಅಂತಾನೂ ಹೇಳಿದ್ರು. ಇವರ ಮನಿ ಜಗಳ ಬೀದಿ ಜಗಳ ಆಗಿ ಕನ್ವರ್ಟ್ ಆಗ್ಬಿಟ್ಟೈತಿ. CP Yogeshwar ಅವರ ದುರಾದೃಷ್ಟ ಹೆಂಗಂದ್ರ ಮನಿ ಜಗಳ ಮಂದಿ ಬಾಯಾಗೆಲ್ಲ ಮಾತಾಗೈತಿ. ಈಗ ಸುರ್ಜೇವಾಲಾ ಅವ್ರನ್ನ ತಲುಪಿರುವಂತ ಈ ಕುಟುಂಬ ಕಲಹ ಮಗಳಿಗೂ ಮತ್ತ ಯೋಗೇಶ್ವರ್ ಅವರ ಮೊದಲ ಪತ್ನಿಗೂ ನ್ಯಾಯ ಸಿಗ್ತೈತೋ ಇಲ್ಲೋ ನೋಡ್ಬೇಕು, ಅಥವಾ ಸುರ್ಜೇವಾಲಾ ಅವರು ಇಗ್ನೋರ್ ಮಾಡಿ ಬಿಡ್ತಾರೋ ಗೊತ್ತಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.